ಅವರು ಒಂದು ವರ್ಷ ತಮ್ಮ ಸೇವೆಯನ್ನ ಸಲ್ಲಿಸ್ಯಾರ. ಈ ಊರಿಗೆ ಬಂದಿದ್ದು ಹತ್ತ ವಿಸಿಟ್ ಮಾಡಿದಾಗ ಬಹಳ ಕ್ರಿಯಾಶೀಲ ಶಿಕ್ಷಕಿಯರವರು. ಆ ಒಂದು ಶಿಕ್ಷಕರಿಗೆ ಇವತ್ತು ಶಿಷ್ಯ ಬಳಗದಿಂದ ಗೌರವಾರ್ಪಣೆ ನಡೀತಾ ಇದೆ, ಗುರುವಂದನೆ ನಡೀತಾ ಇದೆ. ದಯಮಾಡಿ ಎಲ್ಲರೂ ಭಾಗವಹಿಸಬೇಕು.
Disconnected. Paired.
ಗುರು ಎಂದರೆ ವ್ಯಕ್ತಿ ಅಲ್ಲ, ಅದೊಂದು ಅದ್ಭುತವಾದ ಶಕ್ತಿ. ಆ ಅಂತ ಒಂದು ಶಕ್ತಿಗೆ ಇವತ್ತು ನಾಗಸಮುದ್ರದ ಎಲ್ಲ ಶಿಷ್ಯ ಬಳಗ ಗೌರವಾರ್ಪಣೆ ನೀಡ್ತಾ ಇದೆ. ಗುರು ಗೋವಿಂದ ಗೋವಿಂದದ್ವಯರು ಎದುರಿಗೆ ಬಂದು ನಿಂತಾಗ ಯಾರ ಪಾದಕ್ಕೆ ಎರಗಲಿ ನಾನು ಅಂತ ಕೇಳಿದ್ರಂತೆ. ದೇವರು ಮತ್ತು ಗುರುಗಳು ಅಟ್ ಎ ಟೈಮ್ ಭೇಟಿ ಆದ್ರಂತೆ ವಿದ್ಯಾರ್ಥಿಗೆ. ನಾ ಯಾರಿಗೆ ನಮಸ್ಕಾರ ಮಾಡಬೇಕಪ್ಪ ಅಂತ ಚಿಂತೆ ಆದಂತೆ. ಗುರುವಿಗೆ ಮಾಡ್ಲೋ ಏನು ದೇವರಿಗೆ ನಮಸ್ಕಾರ ಮಾಡ್ಲೋ ಮೊದಲು ಅಂತಂದ. ಆದ್ರೆ ಆ ಹುಡುಗ ಬಹಳ ಶಾಣೆ ಇದ್ದಂತೆ. ಅದಕ್ಕೆ ಗುರುಗಳಿಗೆ ನಮಸ್ಕಾರ ಮಾಡ್ತಾನಂತೆ ಫಸ್ಟ್. ದೇವರಿಗೆ ನಮಸ್ಕಾರ ಮಾಡಿಲ್ಲವ, ಗುರುವಿಗೆ ನಮಸ್ಕಾರ ಮಾಡದಂತ. ಆ ಒಂದು ಅಮ್ಮ ಬಹಳ ಅದ್ಭುತವಾದ ಒಂದು ಶಕ್ತಿ ಗುರುವಿನಲ್ಲಿ ಇರ್ತದೆ. ದೇವರಿಗಿಂತ ಗುರು ದೊಡ್ಡವ. ಆದ ಕಾರಣ ಈ ಒಂದು ಎ ಕೆ ಕುರ್ತಕೋಟಿ ಮೇಡಮ್ ಅವರು ಈ ನಾಗಸಮುದ್ರ ಶಾಲೆಯ ನೂರಾರು ಮಕ್ಕಳಿಗೆ ಒಂದು ಸಂದರ್ಭ. ಯಾವ ಊರಿನಲ್ಲಿ ಗುರುವಿಗೆ ಸ್ಥಾನವಿರುತ್ತದೆ ಆ ಊರಿನ ಒಳ್ಳೆ ಕ್ರಿಯಾಶೀಲ ಸೇವೆಯನ್ನು ಶ್ರೀಮತಿ ಎ ಕೆ ಕುರ್ತಕೋಟಿ ಮೇಡಮ್ನವರು ಇವತ್ತಿನ ದಿವಸ ಗುರುಬಳಗದೊಂದಿಗೆ ಎಲ್ಲ ಶಿಷ್ಯ ಬಳಗದೊಂದಿಗೆ ಸನ್ಮಾನವನ್ನ ಗೌರವಾರ್ಪಣೆಯನ್ನ ಸ್ವೀಕರಿಸುತ್ತಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ಸೇವೆ, ಈ ಶಾಲೆಯಲ್ಲಿ ಸೇವೆ, ಅಮೋಘವಾದ ಸೇವೆ. ಅವರ ಜೊತೆ ಜೊತೆಗೆ ನಮ್ಮ ವಿ ಎನ್ ಬಗಾಡೆ ಟೀಚರ್ ಕೂಡ ಸೇವೆಯನ್ನು ಸಲ್ಲಿಸ್ಯಾರ. ಇಬ್ರು ಸಹೋದರಿಯರು ಇದ್ದಂಗೆ ಇದ್ರು ಈ ಶಾಲೆಯೊಳಗೆ. ಹೇಳಿ.
ದಾಖಲೆ. ದಯವಿಟ್ಟು ತಾವು ಭಾವುಕರಾಗಬಾರದು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಲಾಗುವುದು. ಸನ್ಮಾನ ಸುಮಾರು ಪಾಠವನ್ನು ಮತ್ತು ಮನೆಯಲ್ಲಿ ಸಂಸ್ಕಾರವನ್ನು ಸಹಿತ ನಮ್ಮ ಗ್ರಾಮದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ನಮ್ಮ ಗುರುಮಾತೆಯರು ಉಣಬಡಿಸಿರುತ್ತಾರೆ. ಒಂದು ಶಾಲೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸಿರ್ತಾರೆ ಅಂದ್ರೆ ಅದು ನಮ್ಮೂರಿನ ಗ್ರಾಮಸ್ಥರ ಪುಣ್ಯವೇ ಎನ್ನಬಹುದು. ಬಹಳ ವಯಸ್ಸಿನಿಂದ ಸಣ್ಣ ನಮ್ಮಲ್ಲಿ ಬಹಳ ಹಳೆಯ ವಿದ್ಯಾರ್ಥಿಗಳು ಸಹ ಅವರನ್ನು ನೆನಪು ಮಾಡಿಕೊಳ್ಳುವ ದಿನಗಳೇ ಇರುವುದಿಲ್ಲ. ಸುಮಾರು ಅವರು ಮೂವತ್ತು ವರ್ಷಗಳ ಕಾಲ ಈ ಒಂದು ಶಿಕ್ಷಕಿ ಸೇವೆಯಲ್ಲಿ ತಾವು ಶಿಕ್ಷಕ ಸೇವೆಯನ್ನು ಮಾಡಿರುತ್ತಾರೆ. ಅವ್ರು ಇವ್ರ ಕೈ ಮುಗಿತಾರೆ, ಇವ್ರು ಅವ್ರ ಕೈ ಮುಗಿತಾರೆ. ಅಷ್ಟೊಂದು ನಮ್ಮ ಗ್ರಾಮ ಜೊತೆಗೆ ಆ ಒಂದು ಗುರುಮಾತರ ಅವಿನಾಭಾವ ಸಂಬಂಧ ಹೊಂದಿಕೊಂಡು ಅವ್ರು ಇವತ್ತು ಬೆಳಿಗ್ಗೆ ನಾನು ಬಂದು ಒಂದೇ ಸಲ ಮಾತಾಡ್ತಾ ಇದ್ದೇನೆ. ಅವ್ರು ಮಾತಾಡ್ತಾನೆ ಇವಾಗ ಎಲ್ಲರೂ ನೋಡಿದ್ರಿ, ಅವ್ರು ಸನ್ಮಾನ ಮಾಡಿಸಿ ಹೋಗ್ತಾರ, ಕಣ್ಣಂಚಿನಲ್ಲಿ ನೀರನ್ನು ತುಂಬಿಕೊಂಡಾರ. ನಮ್ಮ ಗ್ರಾಮ ಅಂದ್ರೆ ಅಷ್ಟು ಅವ್ರಿಗೆ ಬಹಳ ಭಾವುಕರಾಗ್ತಾರೆ. ಅಂತ ಒಂದು ಶಿಷ್ಯರನ್ನು ಅವರು ನಿವೃತ್ತಿ ಹೊಂದಿದ್ದಾರೆ. ಅವರ ಮುಂದಿನ ನಿವೃತ್ತಿ ಜೀವನ ಸುಖಕವಾಗಿರಲಿ ಸುಖಕರವಾಗಿರಲೆಂದು ನಮ್ಮೂರಿನ ಸಮಸ್ತ ಶಿಷ್ಯ ವೃಂದಗಳು ಬೇಡಿಕೊಳ್ಳುತ್ತದೆ. ಇಷ್ಟು ಹೇಳಿ ಅವರ ಒಂದು.
ವಿದ್ಯಾರ್ಥಿಗಳ ಬಳಗ ನೋಡಿ ಬಹಳ ಖುಷಿ ಆತ್ ನನಗ. ನೋಡ್ರಿ, ನಮ್ಮ ಬೆಲೆ ಯಾವಾಗ ಗೊತ್ತಾಗೋದಪ್ಪ, ನಿವೃತ್ತಿ ಆಗಿಂದ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನ ವಿದ್ಯಾರ್ಥಿಗಳು ನೆನಸ್ಕೊಳ್ತಾರಲ್ಲ, ಅವಾಗ ನಮಗ್ ಬಹಳ ಹೆಮ್ಮೆ ಅನಿಸ್ತತಿ. ನಾವ್ ಹೆಂಗ ಜೀವನ ಮಾಡಿದೀವಪ್ಪ, ನಾವ್ ಹೆಂಗ್ ನಮ್ಮ ಮಕ್ಕಳ ಜೋಡಿ ಒಡನಾಟ ಇದ್ವಿ ಅನ್ನುವ ಇವತ್ತ ಗುರ್ತ್ಕೊಂಡಿ ಟೀಚರ್ ಒಡನಾಟ ಹೆಂಗಿತ್ತು, ಮಕ್ಳಿಗೆ ಹೆಂಗ ಯಾವ ರೀತಿ ಸಂಸ್ಕಾರ ಕೊಟ್ರು ನೋಡ್ರಿ. ಇವತ್ತ ಮಕ್ಕಳಿಗೆ ನಾವು ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕಷ್ಟೊಂದು ಸಂಸ್ಕಾರ ಕೊಡ್ಬೇಕು. ಫಸ್ಟ್ ಏನ್ ಮಾಡ್ಬೇಕು? ಒಳ್ಳೆ ಸಂಸ್ಕಾರ. ಸಂಸ್ಕಾರವಿದ್ದ ಇದ್ದ ಮನುಷ್ಯ ಎಲ್ಲಾದ್ರೂ ಬದುಕ್ತಾನ. ಸಂಸ್ಕಾರ ಇಲ್ಲಪ್ಪ, ಶಿಕ್ಷಣ ಐತಿ, ಅವ್ ಒಳ್ಳೆ ಸಂಸ್ಕಾರ ಇಲ್ಲ ಅಂದ್ರ ಅವ ಒಳ್ಳೆ ಮನುಷ್ಯ ಆಗಾಕ್ ಸಾಧ್ಯ ಇಲ್ಲ. ಅದಕ್ಕ ಒಂದ್ ಗಾದೆ ಮಾತೈತಿ, ವಿನಯಗೆ ವಿನಯವೇ ವಿದ್ಯೆಗೆ ಭೂಷಣ. ವಿನಯ ಇದ್ರ ವಿದ್ಯಾಗ ಭೂಷಣ ಆಕತಿ. ವಿದ್ಯೆ ಇದ್ದು ವಿನಯ ಇರ್ಲಿಕ್ಕಂದ್ರ ಆ ವಿದ್ಯೆಗೆ ಗೌರವ ಇಲ್ಲ. ಇವತ್ತ ಕುರ್ತಕೋಟಿ ಮೇಡಮ್ ಅವರು ಎಲ್ಲಾ ಶಿಷ್ಯರೊಂದಕ್ಕ ಎಷ್ಟೊಂದು ಸಂಸ್ಕಾರ ಕೊಟ್ಟಾರ ಅನ್ನೋದು ನನಗ ಹೆಮ್ಮೆಯ ವಿಷಯ ಆತು. ನೋಡಪ್ಪ, ಇವತ್ತು ಅವ್ರು ನಿವೃತ್ತಿ ಆದ್ರೂ ಕೂಡ ಶಿಷ್ಯರ ಬಳಗ ಎಷ್ಟೊಂದು ಆತ್ಮೀಯತೆಯಿಂದ ಅವರನ್ನ ಸನ್ಮಾನಿಸಿದರು, ಅವರನ್ನ ಹೊಗಳಿದ್ರು ಅಂತ ಅಂತಲ್ಲ, ಅವ್ರು ಮಾಡಿದಂತ ಕಾರ್ಯಗಳನ್ನ ಇವತ್ ನೆನೆಸ್ಕೊಂಡ್ರು ವಿದ್ಯಾರ್ಥಿಗಳು, ಅವ್ರು ಕಲಿಸಿದಂತ ವಿದ್ಯೆಯನ್ನ ನೆನೆಸ್ಕೊಂಡ್ರು. ಅದಕ್ಕ ಎಲ್ಲಾ ವಿದ್ಯಾರ್ಥಿಗಳು ಸಂಸ್ಕಾರವಂತರಾಗ್ರಿ. ನಾವೆಲ್ಲಾ ಸಂಸ್ಕಾರ ಹೇಳ್ತಿರ್ತೇವೆ, ಆದ್ರೂ ಕೂಡ ಮಕ್ಕಳೆಲ್ಲಾರು ಪಾಲಿಸ್ರಿ. ಇವತ್ತು ನೋಡ್ರಿ, ಕುರ್ತಕೋಟಿ ಮೇಡಮ್ ಅವ್ರನ್ನ ಯುವಕರು, ಯುವತಿಯರು ಮತ್ತು ಊರಿನ ಹಿರಿಯರು ಕೂಡ ನನಗೆ ಹಗಲೆಲ್ಲ ಹೇಳ್ತಿದ್ರು, ಹಿಂದ್ರಿ ಕುರ್ತಕೋಟಿ ಮೇಡಮ್ ಇದ್ರು, ಗಡ್ಗಿ ಟೀಚರ್ ಇದ್ರು, ಬಹಳ ಇವತ್ತನ್ನು ಕಲಿಸ್ತಾರೆ ಎಲ್ಲಾರು. ನಾವು
ಅವರು ಒಂದು.
ನಾಗರಿಕರೇ ಹಾಗೂ ಈ ಶಾಲೆಯ ಪ್ರಧಾನ ಗುರುಗಳೇ ಮತ್ತು ಸಹ ಶಿಕ್ಷಕ ಬಂಧುಗಳೇ, ನನ್ನ ಪ್ರೀತಿಯ ತಂಗಿಯೇ, ಅದೇ ರೀತಿಯಾಗಿ ನನ್ನ ಹಳೆಯ ಶಿಷ್ಯ ವೃಂದವೇ ಮತ್ತು ಪುಟಾಣಿ ಮುದ್ದು ಮಕ್ಕಳೇ, ಈ ಊರಿನ ನನ್ನ ತಂದೆ ತಾಯಂದಿರೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳು. ಈಗ ಈ ದಿನ ನನ್ನ ಅಭಿನಂದನಾ ಕಾರ್ಯಕ್ರಮವನ್ನ ಈ ಶಾಲೆಯವರು ಹಮ್ಮಿಕೊಳ್ಳೋದು ಖುಷಿ. ಆದ್ರ ಅದು ಎಂತ ಖುಷಿ ಆಗೈತೆ ಅಂದ್ರೆ ನನಗೆ ಇವತ್ತ ತವ್ರ ಮನೆಗೆ ಬಂದಿನೇನೋ ಅನ್ನುವಂತ ಖುಷಿ. ಇಪ್ಪತ್ತು ಸತತವಾಗಿ ನಾನ್ ಮಾಡ್ಬೇಕಾದಂತ ಕರ್ತವ್ಯವನ್ನ ನಾ ಮಾಡೀನಿ. ಆ ಕರ್ತವ್ಯವನ್ನ ತಾವು ನೆನಪಿಟ್ಕೊಂಡು ಅದರ ಮಾರ್ಗದಲ್ಲೇ ತಾವು ನಡ್ಕೊಂಡು ಒಳ್ಳೆ ಒಳ್ಳೆ ವ್ಯಕ್ತಿಗಳಾಗಿ ನೀವು ಬಾಳೋದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಗೈತಿ. ಅದೇ ರೀತಿಯಾಗಿ ನೀವು ಅದನ್ನು ಗುರ್ತಿಟ್ಕೊಂಡು ನಮ್ ಟೀಚರ್ ಅವರು ನಾವು ಸನ್ಮಾನ ಮಾಡ್ಬೇಕಂತ ಕರ್ಕೊಂಡ್ ಬಂದಿರಲ್ಲ, ನನಗೆ ಬಹಳಷ್ಟು ಖುಷಿ ಆಗೈತಿ. ಊರಿನ ಊರಿನ ಗಣ್ಯನಾಗರಿಕರು ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತೀನಿ. ಈ ಅಭಿನಂದನಾ ಕಾರ್ಯಕ್ರಮ ನನಗ ಮರೆಯಲಾರದಂತ ಸಂತಸದ ದಿನ ಆಗೈತಿ. ಈ ಶಾಲೆಗೆ ಬರ್ತಾರ ಅನ್ನೋದು ಕೇಳಿದ್ರೆ ನನಗೆ ಇನ್ನೂ ಹೆಚ್ಚು ಖುಷಿ ಆಗೈತಿ. ಎಲ್ಲಾರ ಮಕ್ಕಳು ಈ ಶಾಲೆಗೆ ಬರಾಕತ್ತಾವ ಅನ್ನೋದ್ ನೋಡಿದ್ರ ನಮ್ ಶಾಲೆ ಇನ್ನೂ ಚಲೋ ಐತಪ್ಪ, ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನ ಹೊಂದ್ಲಿ ಅನ್ನೋದಂದ ನನ್ ದೊಡ್ಡ ದೊಡ್ಡ ಆಸೆ. ಈ ಊರಿನ ಗಣ್ಯ ನಾಗರಿಕರು, ತಂದೆ ತಾಯಿಗಳು ಎಲ್ಲರಿಗೂ ನನ್ನ ನಮನಗಳನ್ನ ಹೇಳ್ತೀನಿ. ಅದೇ ರೀತಿಯಾಗಿ ಸಣ್ಣ ಮಕ್ಕಳು ಒಬ್ಬ ಗೊಂಬೆ ಮಾರೋ ಬಂದಿದ್ದ. ಗೊಂಬೆ ಮಾರೋ ಬಂದ್ರ ಅವ್ರೇನನ್ನ ಬಾಗಿಲಿಗೆ ದ್ವಾರಪಾಲಕರು ನಿಂತಿರ್ತಾರಲ್ಲ, ಈ ಗೊಂಬೆ ಮಾರೋ ರಾಜನ್ ಭೇಟಿ ಆಗ್ಬೇಕು ಅಂತ ಹೇಳ್ದ. ಆದ್ರ ಅವಾಗ ಅವ್ರ ಏನಂದ್ರು, ರಾಜನ್ ಕಡೆ ಇವನ್ನೇನ್ ಕೆಲಸ ಗೊಂಬೆ ಮಾರೋ ಒಂದು ಅಂದ್ರು. ಆದ್ರ ಆ ಗೊಂಬೆ ಮಾರೋ ಹೇಳ್ದ, ಇಲ್ಲ, ನಾ ಗೊಂಬೆಯನ್ನ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಮಾಡ್ಕೊಂಡ್ ಬಂದೀನಿ, ಆ ಗೊಂಬೆಗಳನ್ನ ರಾಜನಿಗೆ ತೋರ್ಸಬೇಕಾಗೈತಿ ಅಂತ ಹೇಳ್ದ. ಅವಾಗ ಆ ರಾಜ ನಂತರ ರಾಜ ಹೋಗಿ ಹೇಳಿದ್ರು, ಇಲ್ಲ ಒಬ್ಬ ಗೊಂಬೆ ಮಾರೋ ಬಂದಾನ, ನಿಮಗ್ ಭೇಟಿ ಆಗ್ಬೇಕಾಗೈತಿ ಅಂತ ಹೇಳಿದ ನಂತರ ಅವ್ರು ಹೇಳಿದ್ರು, ಕರ್ಕೊಂಬರ್ರಿ ಹಂಗಾರ ಕರ್ಸ್ರಿ ಒಳಗ. ಅವಾಗ ಆ ಸೇವಕರು ಅವನನ್ನ ಒಳಗ್ ಕಳ್ಸಿದ್ರು. ಮೂರು ಕೇವಲ ಮೂರೇ ಮೂರು ಗೊಂಬೆಯನ್ನ ತಂದಿರ್ತಾವ. ಆ ಮೂರು ಗೊಂಬೆಗಳನ್ನ ತೆಗೆದುಕೊಂಡು ಬಂದು ಆ ರಾಜನ ಮುಂದೆ ಹಿಡಿದು ಅವ ಹೇಳ್ದ, ಏನು ಈ ಗೊಂಬೆ ತಗೊಂಬಂದಿಯಲ್ಲ ನಮ್ಮ ಅಪ್ಪ ಅಂತ ಅಂತ ಹೇಳಿದಾಗ ಅವ ಹೇಳ್ದ, ರಾಜರ ಈ ಗೊಂಬೆಗಳು ಸಾಧಾರಣ ಗೊಂಬೆಗಳಲ್ಲ, ವಿಶೇಷ ಗುಣ ಆ ವಿಶೇಷ ಆದಂತ ಗೊಂಬೆಗಳದಾವು ಅಂತ ಹೇಳ್ದ. ಹಂಗಾರ ಏನೈತಪ್ಪ ಅದ್ರ ವಿಶೇಷತೆ ಅಂದ್ರ, ಇವನ್ನೆಲ್ಲ ಮುತ್ತು ರತ್ನಗಳಿಂದ ಮಾಡಿ ನೀವು ಒಂದೇದ್ದು. ಎರಡನೇದಪ್ಪ ಅಂದ್ರೆ ಈ ಒಂದೇ ಗೊಂಬೆ ಕಿವಿಯಾಗ ದಾರ ಹಾಕಿದ್ರಂದ್ರ ಇನ್ನೊಂದ್ ಕಿವಿಯಿಂದ ಹೊರಗ್ ಬರ್ತೈತಿ. ಒಂದನೇ ಕಿವಿಯಿಂದ ಹಾಕಿದ್ರ ಇನ್ನೊಂದ್ ಕಿವಿಯಿಂದ ಬರ್ತೈತಿ. ಅಂದ್ರೆ ಏನ, ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಡುದು, ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಡುದು. ಇನ್ನು ಎರಡನೇ ಗೊಂಬೆ ಅದೇ ಕಿವಿಯಲ್ಲಿ ದಾರವನ್ನ ಹಾಕಿದ್ರ ಅದು ಬಾಯಿಂದ ಹೊರಗ್ ಬರ್ತೈತಿ. ಅವಾಗ ಆ ಗೊಂಬೆ ವಿಶೇಷತೆ ಏನಂದ್ರ, ಕಿವಿಯಿಂದ ಕೇಳಿದ್ದನ್ನ ಬಾಯಿಂದ ಪ್ರಚಾರ ಮಾಡ್ತಿತ್ತು. ಅವಾಗ ಮೂರನೇ ಗೊಂಬೆ ಕೇಳಿದ್ರು, ಇದೇನ್ ಹೇಳ್ತೈತಿ ಅಂತ. ಅವಾಗ ಮೂರನೇ ಗೊಂಬೆ ಕಿವಿಯಲ್ಲಿ ಹಾಕಿದ ದಾರ ಕಿವಿಯಲ್ಲಿ ಹಾಕಿದ ದಾರ ಬರ್ತೈತಿ ಅಂತ. ಕೇಳಿದ್ದನ್ನ ನೆನಪಿಟ್ಕೊಂತೈತಿ ಅಂತ. ಹಂಗ ಈ ನನ್ ಶಿಷ್ಯ ಬಳ ಏನೈತಲ್ಲ, ನಾ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಅದ್ರಂತ ಅವ್ರು ನಡ್ಕೊಳಕತ್ತಾರ, ಒಳ್ಳೆ ಒಳ್ಳೆ ವ್ಯಕ್ತಿಗಳಾಗ್ಯಾರ. ಅದೇ ಅಷ್ಟೇ ಸಂಸ್ಕಾರವನ್ನು ಅವ್ರು ಹೊಂದ್ಯಾರ. ಮಕ್ಕಳಾದಂತ ನೀವು ಸಹಿತ ಆ ರಾಜ ಆ ಮೂರು ಗೊಂಬೆಗಳ ಗುಣಗಳನ್ನ ಕೇಳಿದ್ಮ್ಯಾಗ ಹೌದಪ್ಪ ವಿಶೇಷವಾಗಿದವು. ಹಂಗಾರ ಒಂದೇ ಗೊಂಬೆ ಕಾಸು ಎಷ್ಟು ಕೊಡ್ತಿ? ಕಾಸು ಅಂದ್ರ ರೊಕ್ಕ ಎಷ್ಟು ಕೊಡ್ತಿ ಅಂದ್ರ ಒಂದೇ ಒಂದ್ ಕಾಸು ಅಂದ. ಎರಡನೇ ಗೊಂಬಿಗ್ರಿ ಸಾವಿರ ವರಹ ಕೊಡ್ತೀನಿ ಅಂತ. ಮೂರನೇ ಗೊಂಬಿಗೆ ಬೆಲೆ ಕಟ್ಟಕ್ ಆಗಂಗಿಲ್ಲ ಸಾಕ್ರಿ. ರಾಜ ಹೇಳ್ದ, ರಾಜರೇ ನೀವು ನನಗೇನು ರೊಕ್ಕ ಕೊಡೋದ್ ಬೇಕಾಗಿಲ್ಲ, ಈ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಜೆಗಳು ಈ ಮೂರನೇ ಗೊಂಬೆಯಂತೆ ಬಾಳಲಿ, ಹೇಳಿದ್ದನ್ನ ನೀವ್ ಹೇಳಿದ್ದನ್ನ ಅವ್ರು ಪಾಲಿಸುವಂತ ಅದ್ರಂಗ ನಡೆಯುವಂಗ ಮಾಡ್ರಿ ನೀವು, ನನಗದ ಬಹುಮಾನ ಅಂತ ಹೇಳಿದ್ರು. ಹಂಗ ರಾಜ ಅವಾಗ ಹಂಗ ಹೇಳಿದ್ದ, ಮಂತ್ರಿ ಗೊಂಬೆ ಮಾರೋ ಅವ್ ಹೇಳಿದ್ಮೇಲೆ ಆ ಗೊಂಬೆ ಮಾರವ ಹೇಳಿದ್ಮ್ಯಾಗ ರಾಜ ಏನ್ ಮಾಡಿದ, ಅವನ್ನ ಕುಂದ್ರಿಸಿ ಸನ್ಮಾನ ಮಾಡಿ ಅವನ್ಗ ಕೊಡ್ಬೇಕಾದಂತ ಸನ್ಮಾನ ಬಹುಮಾನಗಳನ್ನ ಕೊಟ್ಟು ಆದರ ಆತಿಥ್ಯ ಮಾಡಿ ಕಳಿಸಿದ. ಕತಿ ಕೇಳಿದ್ರಲ್ಲ, ನೀವೇ ಗೊಂಬೆಕ್ಕಿರಿ?
ಲಾಸ್ಟ್ನೇ ಗೊಂಬಿ, ಒಂದನೇ ಗೊಂಬೆ ಅಲ್ಲ, ನಿಮಗೆ ಕೇಳಿಲ್ಲ. ಒಂದನೇ ಗೊಂಬಿ ಈ ಕಿವಿಯಿಂದ ಈ ಕಿವಿಯಿಂದ ಕೇಳಿ ಈ ಕಿವಿಯಾಗ ಬಿಡ್ತಿತ್ತದು. ನಾವೇನಾರು ಹೇಳಿದ್ ಬಿಟ್ಲೆ ಹುಣ್ರಿ ಹುಣ್ರಿ ಅಂದ್ ಹಾಕಿರಿ ಮುಂದ್ಕತ ಹೋಗಿ ಅಂದ್ ಮರ್ತ್ ಬಿಟ್ಟಿರ್ತೀರಿ. ನಾವ್ ಮತ್ತೆ ನಿಮ್ಮನ್ನ ಹೆಸರುಕೊಂಡು ಕರಿಬೇಕೆ, ಬಾರ ನೀನ್ ಹೇಳಿದ್ವಲ್ಲ ಅಂತ. ಅವಾಗ ನೀವು ಬರ್ತೀರಿ, ಏ ಹೌದ್ರಿ ಮಿಸ್ ನೆನಪಾರಿದ್ದೆ ಅಂತ. ಎರಡನೇ ಗೊಂಬಿ ಕಿವ್ಯಾಗ ಹಾಕಿದ್ದಾರವನ್ನ ಬಾಯಿಂದ ಪ್ರಚಾರ ಮಾಡ್ತಿತ್ತಂದ್ರ ಏನನ್ನ ಕೇಳ್ತಿತ್ತ ಅದು ಕೇಳಿದ್ದನ್ನೆಲ್ಲ ನೆನಪಿಟ್ಕೊಂಡು ಅದನ್ನ ಹೇಳ್ತಾ ಇತ್ತು. ಅದೇ ಎರಡನೇ ಗೊಂಬಿ. ಮೂರನೇ ಗೊಂಬಿ ಕೇಳಿದ್ದನ್ನ ತಲೆಯೊಳಗ ಸುತ್ಕೊಂತಿತ್ತು ಅಂದ್ರೆ ಏನ ನೆನಪಿಟ್ಕೊಂತಿತ್ತು. ನೀವು ಈ ಶಿಕ್ಷಕರೆಲ್ಲ ಪಾಠ ಹೇಳ್ತಲ್ಲ, ಅದನ್ನೆಲ್ಲ ನೆನಪಿಟ್ಕೊಂತೀರಿ. ಪರೀಕ್ಷೆದೊಳಗೆ ಬರ್ದು ಪರೀಕ್ಷೆಯನ್ನ ಪಾಸ್ ಮಾಡಿ ಮುಂದಿನ ಕ್ಲಾಸ್ ಉತ್ತೀರ್ಣರಾಗಿ ಹೋಗ್ತೀರಿ, ಹೌದಿಲ್ಲ? ಹಂಗ ನೀವು ದೊಡ್ಡವರಾದ್ರಿದ್ದು ಅಂತ ನಿಮ್ ಜೀವನದೊಳಗ ನೀವೇನ್ ಪಾಲಿಸ್ಕೋಬೇಕಂದ್ರ ಒಳ್ಳೆಯ ವ್ಯಕ್ತಿತ್ವವನ್ನ ನೀವು ರೂಪಿಸ್ಕೋಬೇಕಾಗೈತಿ. ಇವತ್ತು ಕಲಿಯೋದು ನಾವು ಅರ್ಧ ಕಲ್ಸಿದ್ರ ಮನೆಯಿಂದ ನೀವು ಅರ್ಧ ಕಲಿತಿರ್ತೀರಿ. ನಾವು ಪಾಠ ಹೇಳ್ತಿರ್ತೀವಿ, ನಿಮ್ ಮನ್ಯಾಗ ಸಂಸ್ಕೃತಿನೂ ಹೇಳ್ತಿರ್ತಾರ. ಸಂಸ್ಕೃತಿ ನಾವು ಇಲ್ಲಿ ಹೇಳ್ತೀವಿ, ನಾವ್ ಹೇಳಿ ಒಂದ್ ತಾಸು ಹೇಳ್ತೀವಿ, ಕೈ ಬಿಡ್ತೀವಿ. ನೀವು ಮನ್ಯಾಗ ಇಡೀ ದಿನ ಇರ್ತೀರಿ ತಂದೆ ತಾಯಿ ಜೊತೆಗೆ. ಮನೆಗೆ ಹೋದ್ಮೇಲೆ ಆ ತಂದೆ ತಾಯಿ ಹೇಳಿದ್ದ ನಮ್ಮ ಮಕ್ಕಳು ನೀವು ಶಿಕ್ಷಾ ವಹಿಸಿ ನಡೆಸ್ಕೊಡ್ಬೇಕು. ನಿಮ್ ಮುಂದೆ ದೇವ್ರದಾರ ಅಂದ್ರೆ ಯಾರು? ತಂದೆ ತಾಯಿ ಗುರುಗಳ ನಿಮ್ ದೇವರುಗಳು. ಅದಕ್ಕ ಗುರುಗಳ ಇರ್ಲಿ, ತಂದೆ ತಾಯಿ ಇರ್ಲಿ, ಹಿರಿಯರೇ ಇರ್ಲಿ, ಅವ್ರಿಗೆ ಗೌರವ ಕೊಡ್ರಿ, ವಿನಯತೆಯಿಂದ ನಡ್ಕೊಳ್ರಿ, ಒಳ್ಳೆಯ ವ್ಯಕ್ತಿ ಅಭ್ಯಾಸವನ್ನ ಮಾಡ್ರಿ ಚೆನ್ನಾಗಿ, ಒಳ್ಳೆಯ ವೃತ್ತಿಯನ್ನ ನೀವು ಮಾಡಕ ಅಣಿ ಆಗ್ರಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಪೂರ್ವಕವಾದ ಧನ್ಯವಾದಗಳು.
ಬೆಳಗಿತು ತನ್ನ ಹೆಸರ. ಜಗತ್ತಿನೊಳಗ ಶ್ರೇಷ್ಠ ದೇಶ ಯಾಕಪ್ಪ? ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು, ಹುಟ್ಟಿದಳು ಕೀರ್ತಿಯ ಬೆಳಗಿದರು.